ನನ್ನ ಹೆಸರು ನೀತು. ನನ್ನ ಗಂಡ ತನ್ನ ತಂದೆಯೊಂದಿಗೆ ಫ್ರೆಂಡ್ಲಿಯಾಗಿ ಇರುತ್ತಿದ್ದರು. ನನ್ನ ಮಾವ ನೋಡಲು ಈಗ ತರುಣನಂತೆ ಕಾಣುತ್ತಿದ್ದರು. ನನ್ನ ಗಂಡ ತನ್ನ ಅಪ್ಪನೊಂದಿಗೆ ತನ್ನ ಎಲ್ಲ ವಿಷಯವನ್ನು ಶೇರ್ ಮಾಡಿಕೊಳ್ಳುತ್ತಿದ್ದರು. ಅವರು ನನ್ನ ಎಲ್ಲ ಫೋಟೋಗಳನ್ನು ತನ್ನ ಅಪ್ಪನೊಂದಿಗೆ ಹಂಚಿಕೊಳ್ಳುತ್ತಿದ್ದರು. ನನ್ನ ಮಾವ ತುಂಬಾ ವಿಚಿತ್ರ ಮನುಷ್ಯನಾಗಿದ್ದನು. ಅವರು ನನ್ನ ಜೊತೆಯೂ ಸಹ ಫ್ರೆಂಡ್ಲಿಯಾಗಿ ಇರಲು ಪ್ರಯತ್ನಿಸುತ್ತಿದ್ದರು. ನಾನು ನನ್ನ ಗಂಡನಲ್ಲಿ ಮಾವನ ಬಗ್ಗೆ ಕಂಪ್ಲೇಂಟ್ ಮಾಡಿದಾಗ ಅವರು ನನಗೆ ತುಂಬಾ ಬೈಯುತ್ತಿದ್ದರು ಮತ್ತು ತನ್ನ ತಂದೆ ತುಂಬಾ ಒಳ್ಳೆಯವರು ಎಂದು ತಿಳಿದುಕೊಂಡಿದ್ದರು. ಒಂದು ದಿನ ನನ್ನ ಮಾವನು ನನ್ನ ಜೊತೆ ಮಾಡಿದ ಈ ಕೆಲಸವನ್ನು ನೋಡಿ ಯಾರಾದರೂ ಸಹ ಆಶ್ಚರ್ಯಚಕಿತರಾಗಬಹುದು. ನಾನು ಮಿಡಲ್ ಕ್ಲಾಸ್ನಲ್ಲಿ ಜನಿಸಿದ್ದೆ. ನಾನು ತುಂಬಾ ಸುಸಂಸ್ಕೃತ ಪರಿವಾರದಿಂದ ಬಂದ ಹುಡುಗಿಯಾಗಿದ್ದೆ. ನಾನು ಮನೆಯಿಂದ ಹೊರಗೆ ಎಂದೂ ಕಾಲಿಟ್ಟವಳಲ್ಲ. ಯಾವಾಗಲೂ ನಾನು ನನ್ನ ತಂದೆ ತಾಯಿಗಳೊಂದಿಗೆ ಮನೆಯಿಂದ ಹೊರಬರುತ್ತಿದ್ದೆ. ನನ್ನ ತಂದೆ ತಾಯಿಯರು ಉತ್ತಮ ರೀತಿಯಲ್ಲಿ ನನ್ನ ಪಾಲನೆ ಪೋಷಣೆ ಮಾಡಿದ್ದರು. ನಾವು ಮೂರು ಜನ ಸಹೋದರಿಯರು ಮತ್ತು ಇಬ್ಬರು ಸಹೋದರರಿದ್ದೆವು. ನಾನು ಎಲ್ಲರಿಗಿಂತ ದೊಡ್ಡವಳಾಗಿದ್ದೆ. ನಾನು ತುಂಬಾ ಸುಂದರವಾಗಿದ್ದೆ. ನಾನು ಎಲ್ಲಿಗೆ ಹೋದರೂ ಎಲ್ಲರೂ ನನ್ನನ್ನು ನೋಡಿ ಮೆಚ್ಚಿಕೊಳ್ಳುತ್ತಿದ್ದರು. ಏಕೆಂದರೆ ನಾನು ತುಂಬಾ ಸಿಂಪಲ್ ಆಗಿರುತ್ತಿದ್ದೆ. ನಾನು ಮೇಕಪ್ ಇಲ್ಲದೆ ತುಂಬಾ ಸುಂದರವಾಗಿ ಕಾಣುತ್ತಿದ್ದೆ. ನಾನು ಯಾವಾಗಲೂ ಸೂಟ್ ಧರಿಸುತ್ತಿದ್ದೆ. ನನ್ನ ಮನೆಯವರು ಹುಡುಗಿಯರಿಗೆ ಎಂದೂ ಹೆಚ್ಚು ಫ್ರೀಡಮ್ ನೀಡಿರಲಿಲ್ಲ. ನಾವು ಎಂದೂ ಫ್ಯಾಷನೇಬಲ್ ಡ್ರೆಸ್ ಧರಿಸಿರಲಿಲ್ಲ. ನಮ್ಮ ಪೇರೆಂಟ್ಸ್ ಬಗ್ಗೆ ಹೇಳಬೇಕೆಂದರೆ ನಮ್ಮ ಪೇರೆಂಟ್ಸ್ ನಮ್ಮ ಎಲ್ಲ ಆಸೆಗಳನ್ನು ಪೂರೈಸಿದ್ದರು. ನಮ್ಮ ಎಲ್ಲ ಅವಶ್ಯಕತೆಗಳು ನಾವು ಹೇಳುವ ಮೊದಲೇ ಮನೆಯಲ್ಲಿ ಹಾಜರಿರುತ್ತಿದ್ದವು. ನಾನು ನನ್ನ ಸಿಂಪಲ್ ಲೈಫ್ನಲ್ಲಿ ಖುಷಿಯಾಗಿದ್ದೆ. ನಾನು ಯಾವಾಗಲೂ ನಾನಾಯಿತು, ನನ್ನ ಕೆಲಸವಾಯಿತು ಎಂದುಕೊಂಡಿದ್ದೆ. ಈಗ ನನಗೆ ಇಪ್ಪತ್ತೇಳು ವರ್ಷ ವಯಸ್ಸಾಗಿತ್ತು. ನನ್ನ ತಂದೆ ತಾಯಿಯರು ನನಗೆ ಬೇಗ ಮದುವೆ ಮಾಡಬೇಕೆಂದು ಅಂದುಕೊಂಡರು. ನನ್ನ ಪೇರೆಂಟ್ಸ್ ಯಾವ ರೀತಿಯ ಸಂಬಂಧವನ್ನು ಹುಡುಕುತ್ತಿದ್ದರೆಂದರೆ ಹುಡುಗರ ಮನೆಯವರು ನಮ್ಮ ಹಾಗೆಯೇ ಸಿಂಪಲ್ ಆಗಿ ಇರಬೇಕು, ನಮ್ಮ ಫ್ಯಾಮಿಲಿಯ ಸ್ಟ್ಯಾಂಡರ್ಡ್ಗೆ ಹೊಂದುವಂತೆ ಇರಬೇಕು, ನಮ್ಮ ಮಗಳನ್ನು ಮದುವೆಯಾಗುವ ಹುಡುಗ ವಿದ್ಯಾವಂತನಾಗಿರಬೇಕು, ಇದರ ಜೊತೆಗೆ ನೋಡಲು ಸಹ ಸುಂದರನಾಗಿರಬೇಕು. ಈಗ ನನಗಾಗಿ ಅಂತಹ ಒಂದು ಸಂಬಂಧ ಬಂದಿತ್ತು. ಅವನು ಹೈ ಕ್ವಾಲಿಫೈ ಆಗಿದ್ದ. ಅವನ ಸ್ವಂತ ಬಿಸ್ನೆಸ್ ಕೂಡ ಇತ್ತು. ಅವರ ಬಳಿ ತುಂಬಾ ಬಂಗಲೆಗಳಿದ್ದವು. ಅವರ ಮನೆಯಲ್ಲಿ ಸಹ ಅವರ ತಂದೆಯನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಈ ಸಂಬಂಧವನ್ನು ನನ್ನ ತಂದೆಯ ಗೆಳೆಯರೊಬ್ಬರು ನಮಗೆ ತಿಳಿಸಿದರು. ನನ್ನ ತಂದೆಗೆ ಈ ಸಂಬಂಧ ತುಂಬಾ ಇಷ್ಟವಾಗಿತ್ತು. ಏಕೆಂದರೆ ಈ ಹುಡುಗನ ಫ್ಯಾಮಿಲಿಯಲ್ಲಿ ಸಹ ಹೆಚ್ಚು ಜನರು ಇರಲಿಲ್ಲ. ಹುಡುಗನಿಗೂ ಸಹ ನಾನು ಇಷ್ಟವಾಗಿದ್ದೆ. ನನ್ನ ಸಂಬಂಧ ನಿಶ್ಚಯಿಸಲಾಯಿತು. ನಾಲ್ಕು ಐದು ತಿಂಗಳ ನಂತರ ನನ್ನ ಮದುವೆಯಾಯಿತು. ನನ್ನ ಮಾವನ ಮನೆಯಲ್ಲಿ ಬೇರೆ ಯಾರೂ ಹೆಂಗಸರು ಇರಲಿಲ್ಲ. ನನ್ನ ಗಂಡ ತನ್ನ ತಂದೆಯೊಂದಿಗೆ ತುಂಬಾ ಫ್ರೆಂಡ್ಲಿ ಆಗಿರುತ್ತಿದ್ದ. ಇಬ್ಬರು ಬೆಸ್ಟ್ ಫ್ರೆಂಡ್ ತರ ಇರುತ್ತಿದ್ದರು. ಇಬ್ಬರು ತಮ್ಮೆಲ್ಲ ವಿಷಯಗಳನ್ನು ಶೇರ್ ಮಾಡಿಕೊಳ್ಳುತ್ತಿದ್ದರು. ನನ್ನ ಅತ್ತೆ ತುಂಬಾ ವರ್ಷಗಳ ಹಿಂದೆ ಇಹಲೋಕ ತ್ಯಜಿಸಿದ್ದರು. ನನ್ನ ಮಾವ ನೋಡಲು ತುಂಬಾ ಸುಂದರವಾಗಿದ್ದರು. ಅವರನ್ನು ನೋಡಿದರೆ ನನ್ನ ಗಂಡ ಅವರ ಮಗನೆಂದು ಯಾರೂ ಅಂದುಕೊಳ್ಳುತ್ತಿರಲಿಲ್ಲ. ಅಣ್ಣನಂತೆ ತೋರುತ್ತಿದ್ದನು. ನನ್ನ ಗಂಡನ ಹೆಸರು ಕಂಟಿ. ನನಗೆ ನನ್ನ ಗಂಡ ತುಂಬಾ ಇಷ್ಟವಾಗಿದ್ದರು. ಮಾವನು ಮತ್ತೊಂದು ಮದುವೆಯಾದರೆ ಅವಳು ತನ್ನ ಮಗನನ್ನು ಎಂದೂ ತನ್ನ ಸ್ವಂತ ಮಗನಂತೆ ನೋಡಿಕೊಳ್ಳುವುದಿಲ್ಲ ಎಂದು ನಂಬಿದ್ದರು. ಆದ್ದರಿಂದ ಅವರು ತಮ್ಮ ಇಡೀ ಜೀವನವನ್ನು ತಮ್ಮ ಮಗನಿಗಾಗಿ ಮೀಸಲಿಟ್ಟರು. ನನ್ನ ಗಂಡನ ಬಿಹೇವಿಯರ್ ಸಹ ತುಂಬಾ ಚೆನ್ನಾಗಿತ್ತು. ಅವರು ತನ್ನ ವಿದ್ಯಾಭ್ಯಾಸವನ್ನು ಅಮೆರಿಕದಲ್ಲಿ ಮುಗಿಸಿದ್ದರು. ಅವರು ಅಮೆರಿಕದಲ್ಲೇ ಇರುತ್ತಿದ್ದರು.
ತನ್ನ ಓದು ಮುಗಿದ ಮೇಲೆ ಮುಂಬೈನಲ್ಲಿ ತಮ್ಮ ಬಿಸಿನೆಸ್ ಸೆಟ್ ಮಾಡಿದ್ದರು. ನಾನು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬಂದಾಗ ನನ್ನ ಗಂಡ ಮತ್ತು ಮಾವ ತುಂಬಾ ಜೋಕ್ ಮಾಡಿಕೊಂಡು ಇರುತ್ತಿದ್ದರು. ನನ್ನ ಮಾವ ಕೆಲಸದ ನಿಮಿತ್ತ ಆಗಾಗ್ಗೆ ಗೋವಾಕ್ಕೆ ಹೋಗುತ್ತಿದ್ದರು. ಗೋವಾದಲ್ಲಿ ಅವರ ಒಂದು ಬಂಗ್ಲೆ ಇದೆ ಎಂದು ಕೇಳಿದ್ದೆ. ಆ ಬಂಗಲೆಯಲ್ಲಿ ಇರುವುದು ಅವರಿಗೆ ತುಂಬಾ ಇಷ್ಟವಾಗಿತ್ತು. ನನ್ನ ಮದುವೆ ಎರಡೂ ಕಡೆಯಿಂದಲೂ ತುಂಬಾ ಅದ್ದೂರಿಯಾಗಿ ನಡೆಯಿತು. ನನ್ನ ಗಂಡ ತುಂಬಾ ಖುಷಿಯಾಗಿದ್ದರು. ಅವರಿಗೆ ಇಷ್ಟು ಸಿಂಪಲ್ ಹಾಗೂ ಸಂಸ್ಕಾರಯುತ ಹುಡುಗಿ ಸಿಗುತ್ತಾಳೆ ಎಂದು ಅವರು ಎಂದೂ ಯೋಚಿಸಿರಲಿಲ್ಲ. ಇಂದಿನ ದಿನಗಳಲ್ಲಿ ಇಂಥ ಸಂಸ್ಕಾರಯುತ ಹುಡುಗಿಯರು ಇರುತ್ತಾರೆ ಎಂದು ಅವರಿಗೆ ನಂಬಲು ಆಗಲಿಲ್ಲ. ಇದು ಮಾಡರ್ನ್ ಯುಗವಾಗಿದ್ದರಿಂದ ಪ್ರತಿಯೊಂದು ಹುಡುಗಿಯು ಮಾಡರ್ನ್ ಆಗಿರುತ್ತಾಳೆ. ನನ್ನ ಗಂಡ ನನಗೆ ಹೀಗೆ ಹೇಳಿ ಹೋಗುತ್ತಿದ್ದರು, ನೀನು ಎಷ್ಟೊಂದು ಸಿಂಪಲ್ ಆಗಿದೆಯೋ ಅಷ್ಟೇ ಸುಂದರವಾಗಿದ್ದೀಯಾ. ನನ್ನ ಮಾವ ನಮ್ಮ ಮದುವೆಗಾಗಿ ನಮ್ಮ ಮನೆಗೆ ಬಂದಿದ್ದರು. ನನ್ನ ಮದುವೆಯಾಗಿ ನಾಲ್ಕು ದಿನಗಳಾಗಿತ್ತು. ನಮ್ಮ ಮಾವ ನಾವಿಬ್ಬರು ಹನಿಮೂನ್ಗೆ ಹೋಗಲು ಯುರೋಪ್ನ ಟಿಕೆಟ್ ಅನ್ನು ನನ್ನ ಗಂಡನ ಕೈಗೆ ಇಟ್ಟಿದ್ದರು. ನನ್ನ ಪತಿ ಅವರು ನೀಡಿದ ಸರ್ಪ್ರೈಸ್ನಿಂದ ತುಂಬಾ ಖುಷಿಯಾಗಿದ್ದರು. ನಾವು ಹನಿಮೂನ್ಗೆ ಹೋದಾಗ ಅಲ್ಲಿ ನಾನು ತುಂಬಾ ಮಾಡರ್ನ್ ಬಟ್ಟೆಗಳನ್ನು ತೊಟ್ಟಿದ್ದೆ. ಇದು ನಮ್ಮ ದೇಶವಲ್ಲ, ಇಲ್ಲಿಯ ಜನರು ಬೇರೆ ರೀತಿಯ ಬಟ್ಟೆಯನ್ನು ತೊಡುತ್ತಾರೆ. ನಾವು ಇವರ ರೀತಿಯಲ್ಲೇ ಬಟ್ಟೆಯನ್ನು ತೊಡಬೇಕೆಂಬುದು ನನ್ನ ಪತಿಯ ಹೇಳಿಕೆಯಾಗಿತ್ತು. ಆದ್ದರಿಂದ ಅವರು ನಾವು ಇಲ್ಲಿಗೆ ಬರುವುದಕ್ಕಿಂತ ಮೊದಲು ಮಾಡರ್ನ್ ಬಟ್ಟೆಯನ್ನು ಶಾಪಿಂಗ್ ಮಾಡಿದ್ದರು. ನನಗೆ ಈಗ ಈ ರೀತಿಯ ಬಟ್ಟೆಯನ್ನು ತೊಡಲು ಯಾವುದೇ ಮುಜುಗರವಿರಲಿಲ್ಲ. ಏಕೆಂದರೆ ಈಗ ನನ್ನ ಮದುವೆಯಾಗಿತ್ತು. ನನ್ನ ಪತಿಯೇ ನನಗೆ ಈ ರೀತಿಯ ಬಟ್ಟೆಯನ್ನು ತೊಡಲು ಹೇಳುತ್ತಿದ್ದರು. ಆದರೂ ನನಗೆ ಸ್ವಲ್ಪ ನಾಚಿಕೆಯಾಗುತ್ತಿತ್ತು. ಏಕೆಂದರೆ ಇದಕ್ಕೆ ಮೊದಲು ನಾನು ಈ ರೀತಿಯ ಬಟ್ಟೆಗಳನ್ನು ತೊಟ್ಟಿರಲಿಲ್ಲ. ನಾವು ಯುರೋಪಿಗೆ ಪ್ರವಾಸಕ್ಕೆ ಹೊರಡೋದಕ್ಕಿಂತ ಮೊದಲು ನಮ್ಮ ಮಾವ ಯುರೋಪಿಗೆ ಹೋದ ಮೇಲೆ ನನ್ನ ಸೊಸೆಯು ಸಲ್ವಾರ್ ಕಮೀಜ್ ತೊಡದಿರಲಿ ಎಂದು ನನ್ನ ಪತಿಗೆ ಹೇಳಿದ್ದರು. ಅವಳಿಗೆ ತಿಳಿಸಿ ಹೇಳು, ಯುರೋಪ್ನಲ್ಲಿ ಎಲ್ಲ ಜನರು ಮಾಡರ್ನ್ ಬಟ್ಟೆಯನ್ನು ತೊಡುತ್ತಾರೆ ಎಂದು. ಅದರಿಂದ ಅಲ್ಲಿ ಅವಳಿಗೆ ಅದೇ ರೀತಿಯ ಬಟ್ಟೆಯ ಶಾಪಿಂಗ್ ಮಾಡಿಸು ಎಂದಿದ್ದರು. ಒಂದು ದಿನ ಹೀಗೆ ಮಾತು ಮಾತಿನಲ್ಲೇ ನನ್ನ ಗಂಡನು ತುಂಬಾ ಸುಂದರ ಹುಡುಗಿಯರ ಜೊತೆ ನನ್ನ ಮಾವನ ಫ್ರೆಂಡ್ಶಿಪ್ ಇರುವುದರ ಬಗ್ಗೆ ನನಗೆ ಹೇಳಿದ್ದರು. ನಾನು ಇದನ್ನು ತಿಳಿದು ತುಂಬಾ ಆಶ್ಚರ್ಯಗೊಂಡೆ. ಇಷ್ಟು ವಯಸ್ಸಾದ ಮೇಲೂ ಅವರು ಇಷ್ಟೊಂದು ಹುಡುಗಿಯರ ಜೊತೆ ಫ್ರೆಂಡ್ಶಿಪ್ ಇಟ್ಟುಕೊಂಡಿದ್ದರು. ನಾನು ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ ಸಹ ಚೆಕ್ ಮಾಡಿದೆ. ಅವರಿಗೆ ತುಂಬಾ ಫಾಲೋವರ್ಸ್ ಇದ್ದರು. ಅದರಲ್ಲಿ ತುಂಬಾ ಜನ ಹುಡುಗಿಯರು ಇದ್ದರು. ಬದಲಾಗಿ ಆ ಹುಡುಗಿಯರಲ್ಲಿ ಯಾರು ಮೂವತ್ತು ವರ್ಷಕ್ಕಿಂತ ಹೆಚ್ಚಿನವರು ಇರಲಿಲ್ಲ. ಬದಲಾಗಿ ತರುಣಿಯರು ಮತ್ತು ತುಂಬಾ ಸುಂದರ ಹುಡುಗಿಯರು ಅವರ ಫ್ರೆಂಡ್ಶಿಪ್ ಲಿಸ್ಟ್ನಲ್ಲಿ ಇದ್ದರು. ಅವರ ಸುಂದರವಾದ ಸೋಷಿಯಲ್ ಮೀಡಿಯಾ ಫೋಟೋವನ್ನು ನೋಡಿ ಯಾರೂ ಅವರಿಗೆ ಒಬ್ಬ ವಯಸ್ಸಿಗೆ ಬಂದ ಮಗನಿದ್ದಾನೆಂದು ಅಂದುಕೊಳ್ಳುತ್ತಿರಲಿಲ್ಲ. ಇದನ್ನು ತಿಳಿದು ನನಗೆ ತುಂಬಾ ಆಶ್ಚರ್ಯವಾಯಿತು. ನನ್ನ ಮಾವನಿಗೆ ಹೆಂಗಸರ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್ ಇದೆ ಎಂದು ಮತ್ತು ಅವರು ಎಷ್ಟು ವರ್ಷವಾದರೂ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ತರುಣ ಯುವಕರಂತೆ ಇರುವುದನ್ನು ನೋಡಿ ನಾನು ತುಂಬಾ ಆಶ್ಚರ್ಯಚಕಿತಳಾಗಿದ್ದೆ. ಆದರೆ ಹೀಗಿದ್ದರೂ ಅವರು ಇನ್ನೂವರೆಗೂ ಏಕೆ ಇನ್ನೊಂದು ಮದುವೆ ಮಾಡಿಕೊಂಡಿಲ್ಲ ಎಂದು ನಾನು ನನ್ನ ಪತಿಯಲ್ಲಿ ಕೇಳಿದಾಗ ತನ್ನ ಮಗನ ಭವಿಷ್ಯವನ್ನು ಹಾಳು ಮಾಡಬಾರದೆಂದು ಅವರು ಆ ರೀತಿ ಮಾಡಿದರು ಮತ್ತು ತನ್ನ ಮಗನನ್ನು ಚೆನ್ನಾಗಿ ನೋಡಿಕೊಂಡರು. ಇದಕ್ಕಾಗಿಯೇ ನನ್ನ ಪತಿ ತಮ್ಮ ತಂದೆಯನ್ನು ತುಂಬಾ ಪ್ರೀತಿಸುತ್ತಿದ್ದರು. ನಮ್ಮ ಮಾವ ತಮ್ಮ ಮಗನಿಗೆ ಜಗತ್ತಿನ ಎಲ್ಲ ಖುಷಿಯನ್ನು ನೀಡಿದರು. ಅದಕ್ಕಾಗಿ ಅವರು ಹೇಗೆ ಹೇಳುತ್ತಾರೋ ಹಾಗೆ ನನ್ನ ಪತಿ ಮಾಡುತ್ತಿದ್ದರು. ನಾನು ಮತ್ತೊಂದು ವಿಷಯವನ್ನು ನೋಟಿಸ್ ಮಾಡಿದ್ದೆ. ನನ್ನ ಪತಿ ಯಾವೆಲ್ಲ ಫೋಟೋಗಳನ್ನು ಕ್ಲಿಕ್ ಮಾಡುತ್ತಾರೋ ಅದನ್ನೆಲ್ಲ ತನ್ನ ಅಪ್ಪನಿಗೆ ಸೆಂಡ್ ಮಾಡುತ್ತಿದ್ದರು. ನನಗೆ ಇದು ತುಂಬಾ ವಿಚಿತ್ರವಾಗಿತ್ತು. ಯುರೋಪ್ನಲ್ಲಿ ನಾನು ಮಾಡರ್ನ್ ಬಟ್ಟೆಯನ್ನು ತೊಟ್ಟಿದ್ದೆ. ಅದರಿಂದ ಕೆಲವೊಂದು ಕಡೆ ನನ್ನ ಶರೀರದ ಅಂಗ ಕಾಣಿಸುತ್ತಿದ್ದವು.
ಇಲ್ಲಿ ಎಲ್ಲರೂ ಅದೇ ರೀತಿಯ ಬಟ್ಟೆಯನ್ನು ತೊಡುತ್ತಿದ್ದರು. ಆದ್ದರಿಂದ ಯಾರೂ ಯಾರ ಬಗ್ಗೆಯೂ ತಪ್ಪಾಗಿ ತಿಳಿದುಕೊಳ್ಳುತ್ತಿರಲಿಲ್ಲ. ನನ್ನ ಗಂಡ ತನ್ನ ಅಪ್ಪನಿಗೆ ನನ್ನ ಎಲ್ಲ ಫೋಟೋಗಳನ್ನು ಕಳುಹಿಸುತ್ತಿರುವುದು ನನಗೆ ಮುಜುಗರವಾಯಿತು. ಮತ್ತು ಪದೇ ಪದೇ ವಿಡಿಯೋ ಕಾಲ್ ಮಾಡಿ ನನ್ನ ಪತಿ ಅವರಿಗೆ ನನ್ನನ್ನು ತೋರಿಸುತ್ತಿದ್ದರು. ಮತ್ತು ಅವರು ಪದೇ ಪದೇ ನನ್ನ ಗಂಡನಲ್ಲಿ ಕೇಳುತ್ತಿದ್ದರು, ನನ್ನ ಸೊಸೆ ಹೇಗೆ ಕಾಣಿಸುತ್ತಿದ್ದಾಳೆ, ನನಗೆ ತೋರಿಸು ಎನ್ನುತ್ತಿದ್ದರು. ಅವರು ಮಾವನಾಗಿದ್ದರೂ ನನಗೆ ತಂದೆ ಸಮಾನರಾಗಿದ್ದರು. ಆದ್ದರಿಂದ ಅವರು ನನ್ನನ್ನು ಈ ರೀತಿ ಬಟ್ಟೆಯಲ್ಲಿ ನೋಡುವುದು ನನಗೆ ಇಷ್ಟವಿರಲಿಲ್ಲ. ಒಂದು ವೇಳೆ ಅವರು ನಮ್ಮ ಜೊತೆ ಇಲ್ಲಿಗೆ ಬಂದಿದ್ದರೆ ನಾನು ಅವರ ಮುಂದೆ ಈ ರೀತಿಯ ಬಟ್ಟೆಯನ್ನು ತೊಡುತ್ತಿರಲಿಲ್ಲ. ನನ್ನ ಗಂಡನಿಂದ ನನ್ನ ಮೂಡ್ ಸಹ ಹಾಳಾಗಿತ್ತು. ಆದರೆ ಅವರು ನನ್ನನ್ನು ಸಮಾಧಾನಪಡಿಸುತ್ತಿದ್ದರು. ಅಪ್ಪ ನಮ್ಮ ವಿಡಿಯೋ ಮತ್ತು ಫೋಟೋ ಕೇಳುತ್ತಿದ್ದಾರೆ ಎಂದರೆ ನಾನು ಅವರಿಗೆ ತಿರಸ್ಕರಿಸಲು ಸಾಧ್ಯವಿಲ್ಲ. ನನ್ನ ಮಾವನ ಮನೆಯ ವಾತಾವರಣ ತುಂಬ ಡಿಫರೆಂಟ್ ಆಗಿತ್ತು. ನನ್ನ ಪತಿಯು ಸಹ ಅದೇ ರೀತಿ ಯೋಚಿಸುತ್ತಿದ್ದರು. ನಿನ್ನ ಮದುವೆಯಾಗಿದೆ, ನೀನು ಸತಿ ಸಾವಿತ್ರಿಯಾಗಿ ಇರುವುದನ್ನು ಬಿಟ್ಟು ಬಿಡು ಎನ್ನುತ್ತಿದ್ದರು. ನೀನು ನಾಚಿಕೆ ಪಟ್ಟುಕೊಳ್ಳುವುದನ್ನು ಬಿಟ್ಟು ಬಿಡು. ನಿನ್ನ ತವರಿನಲ್ಲಿದ್ದಾಗ ಮನೆಯೊಳಗೆ ಬಂದಿಯಾಗಿರುತ್ತಿದ್ದೆ. ಇದು ನಿನ್ನ ಗಂಡನ ಮನೆ, ಇಲ್ಲಿ ಓಪನ್ ಆಗಿ ಬದುಕುವುದನ್ನು ಕಲಿ. ನಮ್ಮ ಹನಿಮೂನ್ನಿಂದ ಮರಳಿ ಬಂದಾಗ ನನ್ನ ಮಾವ ತನ್ನ ಮಗನನ್ನು ಬಿಗಿದು ಅಪ್ಪಿಕೊಂಡರು. ನನ್ನ ಕಡೆಗೂ ಅವರು ಅಪ್ಪಿಕೊಳ್ಳಲು ಬರುವವರಿದ್ದರು. ಆದರೆ ನಾನು ಅವರನ್ನು ತಡೆದೆ ಮತ್ತು ನಾನು ಹಿಂದೆ ಸರಿದೆ. ನನ್ನ ಪತಿಗೆ ನನ್ನ ಈ ವರ್ತನೆ ಸರಿಯಾಗಿ ಕಾಣಿಸಲಿಲ್ಲ. ನಮ್ಮ ಮಾವ ನಕ್ಕು ಈ ಮಾತನ್ನು ಅಲ್ಲಿಗೆ ತುಂಡರಿಸಿದರು. ಆದರೆ ನನ್ನ ಪತಿ ನನ್ನನ್ನು ಗುರಾಯಿಸುತ್ತಿರುವುದನ್ನು ನಾನು ನೋಟಿಸ್ ಮಾಡಿದೆ. ಸ್ವಲ್ಪ ಹೊತ್ತಿನಲ್ಲಿ ನನ್ನ ಪತಿ ಕೋಣೆಗೆ ಬಂದರು. ಬರುತ್ತಿದ್ದಂತೆ ನನ್ನಲ್ಲಿ ಹೇಳಿದರು, ನನಗೆ ನಿನ್ನ ಈ ವರ್ತನೆ ಸರಿಯಾಗಿ ಕಾಣಿಸಲಿಲ್ಲ. ನೀನು ನನ್ನ ತಂದೆ ಜೊತೆಗೆ ಚೆನ್ನಾಗಿ ನಡೆದುಕೊಂಡಿಲ್ಲ. ಅವರು ನಿನ್ನೊಂದಿಗೆ ತಬ್ಬಿಕೊಳ್ಳಲು ಬಂದಿದ್ದರು. ನೀನು ಏಕೆ ಹಿಂದೆ ಸರಿದೆ? ಆಗ ನಾನು ಹೇಳಿದೆ, ಕಂಟಿ, ಅವರು ನನ್ನನ್ನು ಏಕೆ ಅಪ್ಪಿಕೊಳ್ಳಬೇಕು? ಆಗ ನನ್ನ ಗಂಡ ಹೇಳಿದರು, ದೊಡ್ಡ ಜನರಲ್ಲಿ ಈ ರೀತಿಯ ವರ್ತನೆಗಳು ನಡೆಯುತ್ತವೆ, ನಿನಗೇನು ಗೊತ್ತು? ನೀನಂತೂ ನಿನ್ನ ತವರಿನಲ್ಲಿ ಮನೆಯೊಳಗೆ ಬೆಳೆದ ಹುಡುಗಿ, ಹೊರಗಡೆ ಹೋದವಳಲ್ಲ ಎಂದಾಗ ನಾನು ನನ್ನ ಗಂಡನಲ್ಲಿ ಹೇಳಿದೆ, ಕಂಟಿ, ನಾನು ಮನೆಯಲ್ಲಿ ಇರುತ್ತಿದ್ದೆ. ನನ್ನ ಅಪ್ಪ ಅಮ್ಮ ಸಹ ತುಂಬ ಜನರೊಂದಿಗೆ ಬೆರೆಯುತ್ತಿದ್ದರು. ಆದರೆ ಅವರು ಈ ರೀತಿ ಅಪ್ಪಿಕೊಂಡು ಒಬ್ಬರನ್ನೊಬ್ಬರು ಭೇಟಿ ಮಾಡುತ್ತಿರಲಿಲ್ಲ. ದೂರದಿಂದಲೂ ಸಹ ಯಾರೊಂದಿಗಾದರೂ ನಾವು ಮಾತನಾಡಬಹುದು. ನನ್ನ ಪತಿಗೆ ನನ್ನ ಈ ಮಾತಿನಿಂದ ತುಂಬ ಸಿಟ್ಟು ಬಂದಿತ್ತು. ಹೇಗಿದ್ದರೂ ಅವರು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರು. ಆದರೆ ಅವರ ಅಪ್ಪನ ವಿಷಯ ಬಂದಾಗ ಅವರು ತುಂಬ ಸೀರಿಯಸ್ ಆಗುತ್ತಿದ್ದರು. ಇದೇ ರೀತಿಯಲ್ಲಿ ಕಾಲ ಕಳೆದು ಹೋಗುತ್ತಿತ್ತು. ನನ್ನ ಮಾವನ ವರ್ತನೆ ನನಗೆ ತುಂಬ ವಿಚಿತ್ರವೆನಿಸುತ್ತಿತ್ತು. ಆದರೆ ಎಲ್ಲೋ ಒಂದು ಮೂಲೆಯಲ್ಲಿ ನನಗೆ ಹೀಗೆ ಅನಿಸುತ್ತಿತ್ತು, ನನ್ನ ಗಂಡನೇ ಇದಕ್ಕೆಲ್ಲ ಕಾರಣ. ಏಕೆಂದರೆ ಅವರು ನಮ್ಮಿಬ್ಬರ ನಡುವಿನ ಎಲ್ಲ ಫೋಟೋಗಳನ್ನು ತನ್ನ ತಂದೆಗೆ ಶೇರ್ ಮಾಡುತ್ತಿದ್ದರು. ಇದು ನನ್ನ ಪತಿಗೆ ಏನೂ ದೊಡ್ಡ ವಿಷಯವಾಗಿರಲಿಲ್ಲ. ನಾನು ನನ್ನ ಅಮ್ಮನಲ್ಲಿಯೂ ಸಹ ಇದರ ಬಗ್ಗೆ ಮಾತನಾಡಲು ಸಾಧ್ಯವಿಲ್ಲ. ಏಕೆಂದರೆ ಗಂಡ ಹೆಂಡತಿಯರ ನಡುವಿನ ವ್ಯವಹಾರವು ಶೇರ್ ಮಾಡುವಂಥದ್ದು ಆಗಿರಲಿಲ್ಲ. ಇಲ್ಲಿ ನನ್ನ ಗಂಡನು ಎಲ್ಲ ಪರ್ಸನಲ್ ವಿಷಯಗಳನ್ನು ತನ್ನ ಅಪ್ಪನಿಗೆ ಹೇಳಿದ್ದರು. ಇದನ್ನೆಲ್ಲ ಇನ್ನೊಬ್ಬರಲ್ಲಿ ಹೇಳುವಂಥದ್ದಾಗಿರಲಿಲ್ಲ. ಮತ್ತು ಮತ್ತು ಅವರು ಹೇಳುತ್ತಿದ್ದರು, ಅಪ್ಪನಿಗೆ ಈ ವಿಷಯವನ್ನು ಹೇಳಿದ್ದೆ, ಅವರು ಈ ರೀತಿ ರಿಯಾಕ್ಟ್ ಮಾಡಿದರು, ಆ ರೀತಿ ರಿಯಾಕ್ಟ್ ಮಾಡಿದರು ಎಂದು ನನಗೂ ಹೇಳುತ್ತಿದ್ದರು. ಆಗ ನಾನು ತುಂಬ ಸಿಟ್ಟು ಮಾಡಿಕೊಳ್ಳುತ್ತಿದ್ದೆ. ಏಕೆಂದರೆ ಈ ವಿಷಯ ನನಗೆ ತುಂಬ ಕೆಟ್ಟದೆನಿಸುತ್ತಿತ್ತು. ಈಗಂತೂ ನನ್ನ ಮಾವನ ವರ್ತನೆಗಳು ಇನ್ನೂ ವಿಚಿತ್ರವಾಗತೊಡಗಿದವು. ಈ ಮೊದಲು ನನ್ನ ಮಾವ ತಮ್ಮ ಗೋವಾದ ಬಂಗ್ಲೆಯಲ್ಲಿಯೇ ಇರುತ್ತಿದ್ದರು. ಆದರೆ ಯಾವಾಗ ನನ್ನ ಮದುವೆಯಾಯಿತೋ ಅಂದಿನಿಂದ ಅವರು ನಮ್ಮ ಮನೆಯಲ್ಲೇ ಇರತೊಡಗಿದರು. ಯಾವಾಗಲೂ ನನ್ನ ಬಳಿ ಬರಲು ಪ್ರಯತ್ನಿಸುತ್ತಿದ್ದರು. ಅವರು ಜೋಕ್ ಮಾಡುತ್ತಾ ನನ್ನ ಹತ್ತಿರ ಬರಲು ಪ್ರಯತ್ನಿಸುತ್ತಿದ್ದರು.
ಅವರು ಆಡುವ ಮಾತುಗಳನ್ನು ಕೇಳಿ ನನಗೆ ತುಂಬಾ ನಾಚಿಕೆಯಾಗುತ್ತಿತ್ತು. ನನ್ನ ಪತಿಗೆ ಇದರ ಬಗ್ಗೆ ನಾನು ಹೇಳಿದಾಗ ಅವರು ಹೇಳುತ್ತಿದ್ದರು, ನಮ್ಮಪ್ಪ ಯಾವಾಗಲೂ ಮಾಡರ್ನ್ ಆಗಿಯೇ ಇರುತ್ತಾರೆ. ಅವರು ದೊಡ್ಡ ದೊಡ್ಡ ಜನರೊಂದಿಗೆ ಭೇಟಿಯಾಗುತ್ತಾರೆ. ತನ್ನ ಸೊಸೆಯನ್ನು ಅಂಕೆಯಲ್ಲಿ ಇಡುವ ಮಾವ ನಿನಗೆ ಸಿಕ್ಕಿಲ್ಲ ಎಂದು ನೀನು ಹೆಮ್ಮೆ ಪಡು. ನಿನಗೆ ಇಷ್ಟು ಒಳ್ಳೆಯ ಮಾವನ ಮನೆ ಸಿಕ್ಕರೂ ನೀನು ಸಮಾಧಾನವಾಗಿಲ್ಲ. ನನ್ನ ಮಾವನ ಎಲ್ಲ ವರ್ತನೆಗಳಿಗೂ ನನ್ನ ಗಂಡನೇ ಕಾರಣ ಎಂದು ನನಗೆ ಅನಿಸುತ್ತಿತ್ತು. ಅವರು ಎಂದೂ ನನ್ನ ಮಾತನ್ನು ಒಪ್ಪಿಕೊಳ್ಳಲಿಲ್ಲ. ಯಾವಾಗಲೂ ತನ್ನ ತಂದೆಯ ಮುಂದೆ ನಾನು ತಪ್ಪಿತಸ್ಥಳು ಎಂದು ಪ್ರೂವ್ ಮಾಡುತ್ತಿದ್ದರು. ನನ್ನ ಗಂಡ ಪದೇ ಪದೇ ಹೇಳುತ್ತಿದ್ದರು, ಶ್ರೀಮಂತ ಮತ್ತು ಹೈ ಸ್ಟ್ಯಾಂಡರ್ಡ್ ಜನರು ಇದೇ ರೀತಿ ಇರುತ್ತಾರೆ. ನನ್ನ ಗಂಡನಿಗೆ ನನ್ನ ಮರ್ಯಾದೆಯ ಬಗ್ಗೆ ಯಾವುದೇ ಚಿಂತೆ ಇಲ್ಲ ಎಂದು ನನಗೆ ಅನಿಸಿತ್ತು. ನನ್ನ ಮಾವನ ಕೆಟ್ಟ ವರ್ತನೆಯಿಂದ ನಾನು ನನ್ನ ಗಂಡನಲ್ಲಿ ಕೆಲವೊಮ್ಮೆ ಮಾತು ಸಹ ಬಿಡುತ್ತಿದ್ದೆ ಮತ್ತು ನನ್ನ ಗಂಡನು ನನಗೆ ಹೀಗೂ ತಾಕೀತು ಮಾಡುತ್ತಿದ್ದ, ನನ್ನ ಅಪ್ಪ ಮನೆಯಲ್ಲಿ ಇರುವಾಗ ನೀನು ಅವರೊಂದಿಗೆ ಮಾತನಾಡುವುದಿಲ್ಲ ಎಂದು ಅವರಿಗೆ ಅನಿಸಬಾರದು. ಹಾಗೇನಾದರೂ ಆದರೆ ನನ್ನಷ್ಟು ಕೆಟ್ಟವರು ಯಾರೂ ಇರಲಾರರು. ನಾನು ಮದುವೆಯಾಗಿ ಇಲ್ಲಿಗೆ ಬಂದ ಮೇಲೆ ತುಂಬಾ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದೇನೆ. ಆದರೆ ಮತ್ತೊಂದು ಕಡೆ ನನ್ನ ಪತಿಯೇ ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. ಮೊದಮೊದಲು ಅವರು ನನ್ನ ಜೊತೆಗೆ ತುಂಬಾ ಚೆನ್ನಾಗಿದ್ದರು. ತನ್ನ ತಂದೆಯ ವಿಷಯ ಬಂದಾಗ ಅವರು ನನಗೆ ತುಂಬಾ ಬೈಯುತ್ತಿದ್ದರು. ಒಂದು ದಿನ ನಾವು ಮದುವೆಗೆ ಹೋಗಿದ್ದೆವು. ಅಲ್ಲಂತೂ ನನ್ನ ಮಾವ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿದ್ದರು. ನನ್ನನ್ನು ಅವರ ಫ್ರೆಂಡಿಗೆ ಪರಿಚಯ ಮಾಡಿಸಿದ್ದರು. ಅವರ ಗೆಳೆಯರು ಸಹ ನನಗೆ ಇಷ್ಟವಾಗಲಿಲ್ಲ. ಏಕೆಂದರೆ ಅವರು ಸಹ ನನ್ನನ್ನು ಕೆಟ್ಟ ದೃಷ್ಟಿಯಿಂದಲೇ ನೋಡುತ್ತಿದ್ದರು. ಪದೇ ಪದೇ ಅವರು ತನ್ನ ಗೆಳೆಯರಿಗೆ ನನ್ನನ್ನು ತೋರಿಸುತ್ತಿದ್ದರು. ಆಗಲೂ ನಾನು ನನ್ನ ಪತಿಗೆ ಹೇಳಿದೆ, ನೋಡು, ನಿನ್ನ ತಂದೆ ತನ್ನ ಗೆಳೆಯರಿಗೆ ನನ್ನ ಬಗ್ಗೆ ಏನು ಹೇಳುತ್ತಿದ್ದಾರೆ, ಅವರಿಗೆ ನಾಚಿಕೆಯಾಗುವುದಿಲ್ಲವೇ? ಬೇರೆಯವರ ಎದುರು ನನ್ನ ಮರ್ಯಾದೆಯನ್ನು ತೆಗೆಯುತ್ತಿದ್ದಾರೆ. ಆಗ ಅವರು ಹೇಳಿದರು, ನೀತು, ನಿನಗೇನಾಗಿದೆ? ನೀನು ಹಳೆಯ ಕಾಲದ ಹುಡುಗಿಯ ಥರ ಆಡುತ್ತಿದ್ದೀಯಾ. ಇಲ್ಲಿ ನಿನ್ನ ಪರಿಚಯ ಯಾರಿಗೂ ಇಲ್ಲ. ಅದಕ್ಕಾಗಿ ಡ್ಯಾಡ್ ಎಲ್ಲರಿಗೂ ನಿನ್ನನ್ನು ಪರಿಚಯಿಸುತ್ತಿದ್ದಾರೆ. ನಾನು ಅವರಿಗೆ ಏನನ್ನೋ ಹೇಳಲು ಹೋದರೆ ಅವರು ನನಗೆ ಬುದ್ಧಿವಾದ ಹೇಳುತ್ತಿದ್ದರು. ಈಗ ನನಗೆ ಒಳಗೊಳಗೆ ಹೆದರಿಕೆಯಾಗತೊಡಗಿತ್ತು. ಏಕೆಂದರೆ ನನಗೆ ಈಗ ಗೊತ್ತಿತ್ತು, ನನ್ನ ಗಂಡ ಅವರ ತಂದೆಯನ್ನು ಎಷ್ಟು ಒಳ್ಳೆಯವರು ಎಂದು ತಿಳಿದುಕೊಂಡಿದ್ದರೋ ಅವರು ಅಷ್ಟು ಒಳ್ಳೆಯವರಾಗಿರಲಿಲ್ಲ. ಯಾರ ನಿಯತ್ತು ಯಾವಾಗ ಬದಲಾಗುವುದು ಹೇಳಲು ಬರುವುದಿಲ್ಲ. ಒಂದು ದಿನ ನನ್ನ ಗಂಡ ಹೇಳಿದರು, ನಾನು ನನ್ನ ಕೆಲಸದ ವಿಷಯವಾಗಿ ಎರಡು ದಿನ ಹೊರಗಡೆ ಹೋಗುತ್ತಿದ್ದೇನೆ ಎಂದಾಗ ನಾನು ಹೇಳಿದೆ, ನನ್ನನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗಿ, ನಾನು ಇಲ್ಲಿ ಒಬ್ಬಳೇ ಇದ್ದು ಏನು ಮಾಡಬೇಕು? ಎಂದಾಗ ಅವರು ಹೇಳಿದರು, ನಿನ್ನನ್ನು ನನ್ನ ಜೊತೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ನಾನು ತುಂಬ ಜನರೊಂದಿಗೆ ಮೀಟಿಂಗ್ ಮಾಡಬೇಕಾಗಿದೆ. ಆದ್ದರಿಂದ ನಾನು ನಿನಗೆ ಟೈಮ್ ನೀಡಲು ಸಾಧ್ಯವಿಲ್ಲ. ಆಗ ನಾನು ಹೇಳಿದೆ, ಅದು ಸಾಧ್ಯವಿಲ್ಲವೆಂದರೆ ನೀವು ನನ್ನನ್ನು ತವರು ಮನೆಗೆ ಬಿಟ್ಟು ಹೋಗಿ. ತುಂಬ ದಿನಗಳಿಂದ ನಾನು ತವರು ಮನೆಗೂ ಸಹ ಹೋಗಿಲ್ಲ. ಯಾವಾಗ ನೀವು ಬರುವಿರೋ ಆಗ ನನ್ನನ್ನು ಕರೆಯಿರಿ. ಅವರು ಒಪ್ಪಿಕೊಳ್ಳಲಿಲ್ಲ ಮತ್ತು ಹೇಳಿದರು, ಈಗ ನಿನ್ನ ತವರು ಮನೆ, ಗಂಡನ ಮನೆ ಎಲ್ಲವೂ ಇದೇ ಆಗಿದೆ. ಸಣ್ಣ ಸಣ್ಣ ವಿಷಯಕ್ಕಾಗಿ ಈಗ ನಾನು ನಿನ್ನನ್ನು ತವರಿಗೆ ಕಳಿಸಲು ಆಗುವುದಿಲ್ಲ. ಕೇವಲ ಎರಡು ದಿನದ ಮಟ್ಟಿಗೆ ಮಾತ್ರ. ನಿನ್ನನ್ನು ನೋಡಿಕೊಳ್ಳಲು ಮನೆಯಲ್ಲಿ ಅಪ್ಪ ಇದ್ದಾರಲ್ಲ. ಆಗ ನಾನು ನನ್ನ ಮನಸ್ಸಿನಲ್ಲಿ ಯೋಚಿಸಿದೆ, ನನಗೆ ಎಲ್ಲಕ್ಕಿಂತಲೂ ಹೆಚ್ಚು ನಿನ್ನ ಅಪ್ಪನದೇ ಹೆದರಿಕೆಯಾಗಿದೆ. ನನ್ನ ಮಾವನಿಂದ ನಾನು ತುಂಬ ತೊಂದರೆಯನ್ನು ಅನುಭವಿಸುತ್ತಿದ್ದೆ. ಅವರು ಗೋವಾದಲ್ಲಿರುವ ತಮ್ಮ ಬಂಗಲೆಗೆ ಹೊರಟು ಹೋಗಲಿ ಎಂದು ನಾನು ಬಯಸಿದ್ದೆ. ಆದರೆ ನನ್ನ ಮದುವೆಯಾದಾಗಿನಿಂದ ಅವರು ಆ ಬಂಗಲೆಗೆ ಹೋಗಲು ಇಷ್ಟಪಡಲಿಲ್ಲ. ಅವರ ತಂದೆ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಎಂದು ನನ್ನ ಪತಿ ಅಂದುಕೊಂಡಿದ್ದರು. ಆದರೆ ನನಗೆ ನನ್ನ ಮಾವನನ್ನು ನೋಡಿದರೆ ತುಂಬ ಹೆದರಿಕೆಯಾಗುತ್ತಿತ್ತು. ನನಗೆ ಅವರ ಬಿಹೇವಿಯರ್ ನೋಡಿ ನಾನು ಅವರ ಸೊಸೆಯಲ್ಲ, ಅವರ ಗರ್ಲ್ ಫ್ರೆಂಡ್ ಎಂದು ಅನಿಸುತ್ತಿತ್ತು ಮತ್ತು ಅವರು ನನ್ನನ್ನು ಬಳಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಆದರೆ ನಾನು ನನ್ನ ಗಂಡನಿಗೆ ಇದೆಲ್ಲ ವಿಷಯವನ್ನು ಬಿಡಿಸಿ ಹೇಳಲು ಸಾಧ್ಯವಾಗಲಿಲ್ಲ. ಇದರಿಂದ ಅವರಿಗೆ ಕೋಪ ಬರುವುದು ಎಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಏಕೆಂದರೆ ಅವರು ಅವರ ತಂದೆಯ ವಿರುದ್ಧ ಒಂದು ಶಬ್ದವನ್ನು ಕೇಳಲು ಇಷ್ಟಪಡುತ್ತಿರಲಿಲ್ಲ. ಒಮ್ಮೊಮ್ಮೆ ನನ್ನ ಮಾವ ತುಂಬಾ ಫ್ರೀಡಂ ಮನುಷ್ಯನೆಂದು ಅನಿಸುತ್ತಿತ್ತು. ಬಹುಶಃ ಅವರು ಈ ರೀತಿ ಮಾತನಾಡುವುದರಿಂದ ನಾನೇ ಅವರನ್ನು ತಪ್ಪಾಗಿ ತಿಳಿದುಕೊಂಡಿದ್ದೇನೆಂದು ಅನಿಸುತ್ತಿತ್ತು. ಏಕೆಂದರೆ ನನ್ನ ತಂದೆ ತಾಯಿಗಳು ತುಂಬಾ ಸಿಂಪಲ್ ಆಗಿ ನನಗೆ ಸಂಸ್ಕಾರ ನೀಡಿದ್ದರು. ಆಕಸ್ಮಿಕವಾಗಿ ನನ್ನ ಮದುವೆಯಾದ ಮೇಲೆ ನನ್ನ ಗಂಡನ ಮನೆಯಲ್ಲಿ ಈ ರೀತಿ ಫ್ರೀ ಇರುವ ಪರಿಸರದಿಂದ ನನಗೆ ಪ್ರಾಬ್ಲಮ್ ಆಗಿರಬೇಕು ಎಂದುಕೊಂಡೆ. ನನ್ನ ತಾಯಿಯ ಮನೆಯಲ್ಲಿಯೇ ನಾನು ಈ ರೀತಿ ಪರಿಸರದಲ್ಲಿ ಬೆಳೆದಿದ್ದರೆ ನಾನು ಇದೆಲ್ಲದಕ್ಕೂ ಹೊಂದಿಕೊಳ್ಳುತ್ತಿದ್ದೆ. ಆದರೆ ಒಂದು ದಿನ ನನ್ನ ಈ ಭ್ರಮೆಯೂ ಕೂಡ ಸುಳ್ಳಾಗಿ ಸತ್ಯ ನನ್ನ ಕಣ್ಣ ಮುಂದೆ ಬಂತು. ಇವರಿಬ್ಬರನ್ನು ಬಿಟ್ಟರೆ ನನ್ನ ನೋವನ್ನು ತೋಡಿಕೊಳ್ಳಲು ಈ ಮನೆಯಲ್ಲಿ ಯಾರೂ ಇರಲಿಲ್ಲ. ಮೊದಲಿನಿಂದಲೂ ನಾನು ನನ್ನ ಗಂಡನ ಮನೆಯಲ್ಲಿ ಅತಿ ಕಡಿಮೆ ಜನರು ಇರಬೇಕೆಂದು ಇಷ್ಟಪಟ್ಟಿದ್ದೆ. ಯಾಕೆಂದರೆ ತುಂಬಾ ಜನರಿದ್ದರೆ ಜಗಳಗಳು ಹೆಚ್ಚಾಗುತ್ತಿರುತ್ತವೆ ಎಂದು ತಿಳಿದುಕೊಂಡಿದ್ದೆ. ಆದರೆ ಇಂದು ನನಗೆ ನನ್ನ ಮನೆಯ ಪರಿಸ್ಥಿತಿಯನ್ನು ನೋಡಿ ಅರ್ಥವಾಗಿತ್ತು. ಅತಿ ಕಡಿಮೆ ಜನರು ಇರುವುದರಿಂದ ನಾವು ಮನೆಯಲ್ಲಿ ಒಬ್ಬಂಟಿಯಾಗುತ್ತೇವೆ. ಶ್ರೀಮಂತ ಜನರ ಸ್ಟ್ಯಾಂಡರ್ಡ್ ತುಂಬಾ ಮೇಲ್ಮಟ್ಟದಲ್ಲಿ ಇರುತ್ತದೆ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ಅವರ ಮನೆಯ ವಾತಾವರಣ ಫ್ರೀ ಆಗಿರುತ್ತದೆ. ಆದರೆ ಅಪ್ಪ ಮಗನ ಸಂಬಂಧದಲ್ಲಿ ನಾನು ನನ್ನ ಗಂಡನ ಈ ರೀತಿಯ ವರ್ತನೆಯಿಂದಾಗಿ ನಾನು ನನ್ನ ಮಾನವನ್ನು ಕಳೆದುಕೊಂಡಿದ್ದೇನೆ. ನನ್ನ ಗಂಡ ಎರಡು ದಿನದ ಮಟ್ಟಿಗೆ ಸಿಟಿಯಿಂದ ಹೊರಗೆ ಹೋಗಿದ್ದರು. ನನಗೆ ತುಂಬಾ ಹೆದರಿಕೆಯಾಗಿತ್ತು. ಈಗ ನಾನು ನನ್ನ ಗಂಡನಲ್ಲಿ ಹಠ ಮಾಡುವ ಹಾಗೆ ಇರಲಿಲ್ಲ. ಅವರು ಹೋಗುತ್ತಿರುವಾಗ ನನ್ನ ಮನಸ್ಸು ಏನೋ ಕೆಟ್ಟ ಸಂದೇಶವನ್ನು ನೀಡುತ್ತಿತ್ತು. ಇಂದು ಮನೆಯೊಳಗೆ ಏನೋ ನಡೆಯಬಾರದ್ದು ನಡೆಯುತ್ತದೆ ಎಂದು ಅದು ಎಚ್ಚರಿಸುತ್ತಿತ್ತು. ಆದ್ದರಿಂದ ನಾನು ನನ್ನ ಗಂಡನ ಕೈ ಹಿಡಿದು ಅವರಿಗೆ ಹೇಳತೊಡಗಿದೆ, ಪ್ಲೀಸ್ ನನ್ನನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗಿ. ಆಗ ಅವರು ಹೇಳಿದರು, ನೀತು, ನೀನು ಯಾವುದೇ ಕಾರಣವಿಲ್ಲದೆ ಈ ರೀತಿಯ ಗಾಬರಿಯಾಗುತ್ತಿದ್ದೀಯಾ. ಒಂದು ವೇಳೆ ಏನಾದರೂ ತೊಂದರೆಯಾದರೆ ನನಗೆ ಕಾಲ್ ಮಾಡು. ನಾನಂತೂ ಬರಲು ಸಾಧ್ಯವಾಗುವುದಿಲ್ಲ. ಆದರೆ ನನ್ನ ಒಬ್ಬ ಫ್ರೆಂಡ್ ಇದ್ದಾಳೆ. ಅವಳು ನಿನ್ನ ಏಕಾಂಗಿತನವನ್ನು ದೂರ ಮಾಡಲು ಬಂದೇ ಬರುತ್ತಾಳೆ. ಆಗ ನಾನು ನನ್ನ ಗಂಡನಲ್ಲಿ ಹೇಳಿದೆ, ಕರಣ್, ನನಗಂತೂ ತುಂಬಾ ವಿಚಿತ್ರ ಅನಿಸುತ್ತಿದೆ. ಇಲ್ಲಿ ನಮ್ಮ ಮನೆಯಲ್ಲಿ ಏನೋ ಕೆಟ್ಟದ್ದು ನಡೆಯಬಹುದು. ಆಗ ಕರಣ್ ನನ್ನನ್ನು ಅಪ್ಪಿಕೊಂಡು ಹೇಳಿದರು, ನೀನೇನು ಚಿಂತೆ ಮಾಡಬೇಡ. ಕೇವಲ ನಾಳೆ ಒಂದು ದಿನ ಮಾತ್ರ. ನಾಳೆ ಸಂಜೆವರೆಗೆ ಮರಳಿ ಬರುತ್ತೇನೆ. ಇಷ್ಟು ಹೇಳಿ ಅವರು ಹೊರಟರು. ನನ್ನ ಹೃದಯದ ಬಡಿತ ಜೋರಾಯಿತು. ತುಂಬಾ ದೊಡ್ಡ ಪ್ರಾಬ್ಲಮ್ ಆಗಬಹುದು ಎಂದು ನನ್ನ ಹೃದಯ ಹೇಳುತ್ತಿತ್ತು. ನನ್ನ ಗಂಡನಂತೂ ಹೊರಟು ಹೋಗಿದ್ದರು. ನನಗೆ ಮನೆಯಲ್ಲಿರುವ ಮನಸ್ಸೇ ಆಗಲಿಲ್ಲ. ನನ್ನ ತಲೆಯಲ್ಲಿ ಬರುವ ವಿಚಿತ್ರ ಯೋಚನೆಗಳೆಲ್ಲ ಹಾಗೆಯೇ ಹೊರ ಹೋಗಲಿ ಎಂದು ಅಂದುಕೊಂಡೆ. ನಾನು ಕೆಲಸದಲ್ಲಿ ಬ್ಯುಸಿಯಾಗಲು ಪ್ರಯತ್ನಿಸಿದೆ. ಇದೇ ರೀತಿ ಮಧ್ಯಾಹ್ನವಾಗಿ ಸಂಜೆ ಕಳೆಯಿತು. ನಾನು ಕೋಣೆಯ ಬಾಗಿಲನ್ನು ಲಾಕ್ ಮಾಡಿಕೊಂಡಿದ್ದೆ. ಸರಿಸುಮಾರು ಹನ್ನೊಂದು ಗಂಟೆಯಾಗಿತ್ತು. ನನಗೆ ತುಂಬಾ ಹಸಿವಾಗಿತ್ತು. ನಾನು ಕೆಳಗೆ ಹೋಗಿ ಊಟ ಮಾಡಿ ಬರಬೇಕೆಂದು ಯೋಚಿಸಿದೆ. ನಾನು ಕೆಳಗೆ ಹೋಗಿ ನೋಡಿದಾಗ ನಾನು ನಿಂತ ನೆಲವೇ ಕುಸಿದಂತಾಯಿತು. ಮನೆಯಲ್ಲಿ ಯಾರೂ ಕೆಲಸಗಾರರು ಇರಲಿಲ್ಲ. ನಾನು ಕೆಲಸದವರನ್ನು ಕೂಗಿ ಕರೆದೆ. ಆದರೆ ನನಗೆ ಯಾರೂ ಕಾಣಿಸಲಿಲ್ಲ. ಇದರ ಅರ್ಥ ನಾನು ಇಷ್ಟೊಂದು ದೊಡ್ಡ ಮನೆಯಲ್ಲಿ ಒಬ್ಬಳೇ ಇದ್ದೆ. ನಾನು ತಕ್ಷಣ ನಮ್ಮ ಮನೆಯಲ್ಲಿ ಇರುವ ಕೆಲಸಗಾರ್ತಿಗೆ ಕಾಲ್ ಮಾಡಿದೆ.
ಅವಳು ಸಹ ಕಾಲ್ ರಿಸೀವ್ ಮಾಡಲಿಲ್ಲ. ನನಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಇವರೆಲ್ಲರಿಗೂ ಏನಾಯಿತು? ಅವರೆಲ್ಲ ನನ್ನ ಕಾಲನ್ನು ಏಕೆ ರಿಸೀವ್ ಮಾಡ್ತಿಲ್ಲ? ನನಗೆ ಹೇಳದೆ ಕೇಳದೆ ಅವರೆಲ್ಲರೂ ಮನೆಯಿಂದ ಹೊರಕ್ಕೆ ಏಕೆ ಹೋದರು? ನಾನು ಕಿಚನ್ಗೆ ಹೋಗಿ ನೋಡಿದಾಗ ಕಿಚನ್ನಲ್ಲಿ ಊಟವೂ ಸಹ ಇರಲಿಲ್ಲ. ನನಗೆ ತುಂಬಾ ಹಸಿವಾಗಿತ್ತು. ಏಕೆಂದರೆ ನಾನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಕೇವಲ ನನ್ನ ಗಂಡನ ಜೊತೆಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾತ್ರ ಮಾಡಿದ್ದೆ. ಫ್ರಿಡ್ಜ್ ತೆರೆದು ನೋಡಿದಾಗ ಅದರಲ್ಲಿ ಕೇವಲ ಜ್ಯೂಸ್ ಮಾತ್ರ ಇತ್ತು. ನಾನು ಆ ಜ್ಯೂಸನ್ನು ಕುಡಿದೆ. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಇಷ್ಟು ದೊಡ್ಡ ಮನೆಯಲ್ಲಿ ನಾನೊಬ್ಬಳೇ ಹೇಗೆ ಕಾಲ ಕಳೆಯಬೇಕು? ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಈ ಮೊದಲು ಈ ರೀತಿ ಎಂದೂ ಆಗಿರಲಿಲ್ಲ. ನಾನು ಹೀಗೆ ಯೋಚಿಸುತ್ತಾ ಮೆಟ್ಟಿಲನ್ನು ಏರುತ್ತಾ ನನ್ನ ಕೋಣೆಯ ಕಡೆಗೆ ಹೊರಟೆ. ಅಚಾನಕ್ಕಾಗಿ ನಮ್ಮ ಬಾಗಿಲನ್ನು ಯಾರೋ ಬಡಿದ ಶಬ್ದ ಕೇಳಿಸಿತು. ಬಾಗಿಲು ಬಡಿಯುವ ಶಬ್ದ ಕೇಳಿ ನಾನು ನಡುಗಿ ಹೋದೆ. ಈ ರಾತ್ರಿಯ ಸಮಯದಲ್ಲಿ ಮನೆಗೆ ಯಾರು ಬರುತ್ತಾರೆ? ಬಹುಶಃ ನನ್ನ ಮಾವನಿರಬಹುದು ಎಂದುಕೊಂಡೆ. ಆದರೆ ನನ್ನ ಮಾವನಿಂದಲೂ ಸಹ ನನಗೆ ಹೆದರಿಕೆಯಾಗುತ್ತಿತ್ತು. ಅವರು ಮನೆಯಲ್ಲಿದ್ದರೋ ಅಥವಾ ಬಾಗಿಲ ಹೊರಗಿದ್ದರೋ ನನಗೆ ಅರ್ಥವಾಗಲಿಲ್ಲ. ಹೀಗೆ ನಾನು ಯೋಚಿಸುತ್ತಿದ್ದಾಗ ಆಕಸ್ಮಿಕವಾಗಿ ಬಾಗಿಲು ಜೋರಾಗಿ ಬಡಿದ ಶಬ್ದವಾಯಿತು. ನಾನು ನಡುಗುತ್ತಾ ಬಾಗಿಲ ಬಳಿ ಬಂದೆ. ನನಗನಿಸಿತು, ಯಾರೋ ಬಾಗಿಲನ್ನು ಬಡಿಯುತ್ತಿರಲಿಲ್ಲ, ಬದಲಾಗಿ ಬಾಗಿಲನ್ನು ಒಡೆಯುವ ಪ್ರಯತ್ನ ಮಾಡುತ್ತಿದ್ದರು. ಇಂದು ನಮ್ಮ ಮನೆಯಲ್ಲಿ ವಾಚ್ಮೆನ್ ಸಹ ಇದ್ದಂತೆ ಕಾಣುತ್ತಿರಲಿಲ್ಲ. ನಾನು ನಡುಗುವ ಸ್ವರದಿಂದ ಧೈರ್ಯ ಮಾಡಿ ಯಾರು ಎಂದು ಕೇಳಿದೆ. ನಾನು ಕೇಳುತ್ತಿದ್ದಂತೆ ಬಾಗಿಲು ಬಡಿಯುವುದು ಬಂದಾಯಿತು. ನಾನು ಈಗ ಇನ್ನಷ್ಟು ಜೋರಾಗಿ ಕೇಳಿದೆ, ಬಾಗಿಲ ಬಳಿ ಯಾರಿದ್ದೀರಿ? ಈ ಬಾರಿಯೂ ಯಾವುದೇ ಶಬ್ದ ಬರಲಿಲ್ಲ. ನಾನು ಬಾಗಿಲನ್ನು ತೆರೆಯಲಿಲ್ಲ. ಮರಳಿ ಒಳಗಡೆ ಬಂದೆ. ತುಂಬಾ ಜೋರಾಗಿ ನಡೆಯುತ್ತಾ ನನ್ನ ಕೋಣೆಗೆ ಬಂದೆ ಮತ್ತು ಬಾಗಿಲನ್ನು ಲಾಕ್ ಮಾಡಿಕೊಂಡೆ. ಕೋಣೆ ಒಳಗೆ ಕುಳಿತು ನಡುಗುತ್ತಾ ನನ್ನ ಗಂಡನಿಗೆ ಫೋನ್ ಮಾಡಿ ಹೇಳಬೇಕೆಂದು ಅಂದುಕೊಂಡೆ. ಅವರು ಮನೆ ಅವರು ಮನೆಗೆ ಮರಳಿ ಬರಲಿ, ಇಲ್ಲಿ ಯಾವುದೂ ಸರಿಯಾಗಿಲ್ಲ ಎಂದು ಹೇಳಬೇಕೆಂದು ಅಂದುಕೊಳ್ಳುವ ಮೊದಲೇ ನನ್ನ ಕೋಣೆಯ ಗ್ಯಾಲರಿಯಲ್ಲಿ ಯಾರೋ ಧುಮುಕಿದ ಹಾಗೆ ಅನಿಸಿತು ಮತ್ತು ಯಾರೋ ಒಳಗೆ ಬಂದ ಹಾಗೆ ಅನಿಸಿತು. ಇದನ್ನು ನೋಡಿ ನನಗೆ ಜೀವ ಹೋಗಿ ಮರಳಿ ಬಂದಂತಾಯಿತು. ಗ್ಯಾಲರಿಯ ಬಾಗಿಲು ತೆರೆದಿತ್ತು. ಗ್ಯಾಲರಿಯಿಂದ ಒಳಗೆ ಬಂದವರು ಸುಮಾರು ಮೂರು ಜನರಿದ್ದರು. ಅವರು ಒಳಗೆ ಬರುತ್ತಿರುವುದನ್ನು ನೋಡಿ ನಾನು ನಿಂತ ನೆಲವೇ ಕುಸಿದಂತಾಯಿತು. ಅವರಲ್ಲಿರುವ ಇಬ್ಬರು ನನಗೆ ಪರಿಚಯವಿರಲಿಲ್ಲ. ಆದರೆ ಇವರು ನನ್ನ ಮಾವನ ಗೆಳೆಯರು ಎಂದು ನನಗೆ ಗೊತ್ತಿತ್ತು. ಅವರಲ್ಲಿ ಒಬ್ಬರು ನನ್ನ ಮಾವನಾಗಿದ್ದರು. ನನ್ನ ಮಾವ ತನ್ನ ಗೆಳೆಯರನ್ನು ಕರೆದುಕೊಂಡು ಗ್ಯಾಲರಿಯಿಂದ ನನ್ನ ಕೋಣೆಗೆ ಬಂದಿದ್ದರು. ಆಗ ನಾನು ಹೆದರಿಕೆಯಿಂದಲೇ ಕೂಗಲು ಶುರು ಮಾಡಿದೆ, ನೀವು ಈ ರೀತಿ ನನ್ನ ಕೋಣೆಗೆ ಏಕೆ ಬಂದಿದ್ದೀರಿ? ಈಗ ನನಗೆ ನನ್ನ ಮೇಲೆ ಪ್ರಜ್ಞೆ ಇರಲಿಲ್ಲ. ನಾನು ನನ್ನ ಮಾವನಿಗೆ ಕೇಳಿದೆ, ಅಪ್ಪ, ನೀವು ಮನೆಯೊಳಗೆ ಈ ರೀತಿ ನುಸುಳಿ ಬರುವುದಾ? ನಿಮಗಂತೂ ಗೊತ್ತು ನನ್ನ ಗಂಡ ಮನೆಯಲ್ಲಿ ಇಲ್ಲ ಎಂದು. ನಾನು ಹೇಳುವಾಗ ನನ್ನ ಧ್ವನಿ ನಡುಗುತ್ತಿತ್ತು. ಆಗ ನನ್ನ ಮಾವ ನಗುತ್ತಾ ಹೇಳಿದರು, ನೀತು, ಕರಣ್ ಮನೆಯಲ್ಲಿ ಇಲ್ಲ ಎಂದು ನಮಗೆ ಗೊತ್ತು. ಕರಣ್ ಮನೆಯಲ್ಲಿದ್ದಾಗ ನಿನ್ನೊಂದಿಗೆ ಮಾತನಾಡುವ ಅವಕಾಶ ಸಿಗುತ್ತಿರಲಿಲ್ಲ. ಆ ಮದುವೆಯಲ್ಲಿ ನನ್ನ ಗೆಳೆಯರಿಗೆ ನಿನ್ನನ್ನು ಪರಿಚಯ ಮಾಡಿಸಿದಾಗ ಅವರಿಗೆ ನೀನು ತುಂಬಾ ಇಷ್ಟವಾಗಿದ್ದೆ. ಇವರು ಸಹ ನಿನ್ನೊಂದಿಗೆ ಮಾತನಾಡಲು ಬಯಸಿದ್ದಾರೆ. ಆದ್ದರಿಂದ ಎಲ್ಲರಿಗೂ ನಿನ್ನನ್ನು ಭೇಟಿ ಮಾಡಿಸಬೇಕೆಂದು ಈ ರೀತಿ ಮಾಡಿದ್ದೆ. ಇಂದು ನನ್ನ ಮಾವನ ವರ್ತನೆ ವಿಚಿತ್ರವಾಗಿತ್ತು. ಅವರು ಮಾತನಾಡುವ ರೀತಿಯೂ ಸಹ ಬೇರೆಯದೇ ಆಗಿತ್ತು. ನಾನು ಹೆದರುತ್ತಾ ಹಿಂದೆ ಹಿಂದೆ ಹೆಜ್ಜೆ ಇಡತೊಡಗಿದೆ. ಈಗ ನನ್ನ ಮನ ಯೋಚಿಸುವುದನ್ನು ನಿಲ್ಲಿಸಿತು. ನಾನು ಹಿಂದೆ ಸರಿಯುತ್ತಲೇ ಇದ್ದೆ. ಅವರು ಮುಂದೆ ಬರುತ್ತಾ ಏನೇನೋ ಮಾತನಾಡುತ್ತಿದ್ದರು. ಅವರ ಮಾತು ನನಗೆ ಅರ್ಥವಾಗುತ್ತಿರಲಿಲ್ಲ.
ಯಾವುದರ ಬಗ್ಗೆ ನನಗೆ ಹೆದರಿಕೆ ಇತ್ತೋ ಇಂದು ಅದು ಸತ್ಯವಾಗಿ ನನ್ನ ಮುಂದೆ ಬಂದಿತ್ತು. ನಾನು ಇದಕ್ಕಾಗಿ ನನ್ನ ಗಂಡನಲ್ಲಿ ಯಾವಾಗಲೂ ಕಂಪ್ಲೇಂಟ್ ಮಾಡುತ್ತಿದ್ದೆ. ಒಂದು ದಿನ ಈ ರೀತಿ ಆಗಬಾರದು ಮತ್ತು ನಾನು ಜನರ ಮುಂದೆ ಮುಖ ಎತ್ತಿ ತಿರುಗಲು ಯೋಗ್ಯಳಾಗಿರುವುದಿಲ್ಲ ಎಂದುಕೊಳ್ಳುತ್ತಿದ್ದೆ. ಇಂದು ಇವರು ನನ್ನ ರೂಮಿಗೆ ಬಂದ ರೀತಿ ಮತ್ತು ಅವರು ಮಾತನಾಡುವ ರೀತಿ ಎಲ್ಲವೂ ನನಗೆ ವಾಸ್ತವವನ್ನು ತೋರಿಸಿತು. ಇಂದು ನನ್ನ ಗತಿ ಏನಾಗುವುದೋ ಎಂದು ನನಗೆ ಅರ್ಥವಾಯಿತು. ಆದರೆ ನಾನು ಯಾವುದೇ ಕಾರಣಕ್ಕೂ ನನ್ನ ಮಾನ ಹೋಗಲು ಬಿಡುವುದಿಲ್ಲ ಎಂದು ಪಣ ತೊಟ್ಟೆ. ನಾನು ತಕ್ಷಣ ಬಾಗಿಲ ಬಳಿ ಓಡತೊಡಗಿದೆ. ಮನೆಯಿಂದ ಹೊರ ಓಡಿ ಹೋಗಬೇಕು ಎಂದುಕೊಂಡೆ. ಎಲ್ಲ ಜನರಿಗೂ ಇವರ ಬಂಡವಾಳ ಹೇಳಬೇಕು ಎಂದುಕೊಂಡೆ. ನನ್ನ ಗಂಡನ ಅನುಪಸ್ಥಿತಿಯಲ್ಲಿ ಇವರು ಏನು ಮಾಡುತ್ತಿದ್ದಾರೆ ಎಂದು ಹೇಳಬೇಕು ಅಂದುಕೊಂಡೆ. ನಾನು ಓಡಿ ಹೋಗಬಹುದು ಎಂದವರು ಮೊದಲೇ ಅಂದಾಜಿಸಿದ್ದರು. ಒಬ್ಬ ನನ್ನನ್ನು ಹಿಡಿದು ಎಳೆದುಕೊಂಡ. ನಾನು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಆಗ ನನ್ನ ಬಗ್ಗೆ ಮಾವನು ಸಹ ಹೇಳಿದ, ಅರೆ ಅರೆ ನೀತು, ನಾವು ಇನ್ನೂ ಏನನ್ನೂ ಮಾಡಲು ಶುರು ಮಾಡಿಲ್ಲ, ಆಗಲೇ ಓಡಿ ಹೋಗುತ್ತಿದ್ದೀಯಾ? ಇಷ್ಟು ಹೇಳಿ ಅವರೆಲ್ಲರೂ ಜೋರಾಗಿ ನನ್ನನ್ನು ನೋಡಿ ನಗತೊಡಗಿದರು. ನಾನು ನನ್ನ ಮಾವನಿಗೆ ಜೋರಾಗಿ ಬೈಯಲು ಶುರು ಮಾಡಿದೆ. ನಾನು ನಿಮ್ಮ ಮನೆಯ ಮಗಳು, ದಯವಿಟ್ಟು ನಿಮ್ಮ ಮನೆಯ ಮಾನವನ್ನು ಹರಾಜು ಹಾಕಬೇಡಿ. ನಿಮ್ಮ ಮಗನ ಹೆಂಡತಿ ನಿಮ್ಮ ಸೊಸೆ, ಸೊಸೆಯಂತೂ ಮಗಳ ಸಮಾನವಾಗಿರುತ್ತಾಳೆ. ನೀವು ನಿಮ್ಮ ಮಗಳ ಮಾನವನ್ನು ಹರಾಜು ಹಾಕುತ್ತಿದ್ದೀರಾ? ಆದರೆ ನನ್ನ ಯಾವ ಮಾತುಗಳು ಅವರ ಕಿವಿಗೆ ಬೀಳಲಿಲ್ಲ. ಅವರ ದಾರಿಯೇ ಬೇರೆಯಾಗಿತ್ತು. ಅವರಲ್ಲಿ ಒಬ್ಬರು ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದವರು ನನ್ನನ್ನು ಜೋರಾಗಿ ಬೆಡ್ ಮೇಲೆ ನೂಕಿದರು. ಒಂದೇ ಸಮನೆ ಆ ಮೂವರು ದುರುಳರು ನನ್ನ ಮೇಲೆ ಮುಗಿಬಿದ್ದಿದ್ದರು. ಆ ನಂತರ ನನ್ನ ಜೊತೆ ಏನು ನಡೆಯಬಾರದಿತ್ತೋ ಅದೆಲ್ಲವೂ ನಡೆದು ಹೋಯಿತು. ಅವರೆಲ್ಲರೂ ಸೇರಿ ನನ್ನ ಜೀವನವನ್ನು ಹಾಳು ಮಾಡಿದ್ದರು. ಈಗ ನಾನು ಬರ್ಬಾದ್ ಆಗಿ ಹೋಗಿದ್ದೆ. ನನ್ನ ಮಾನವನ್ನು ಹರಾಜು ಹಾಕಲಾಗಿತ್ತು. ನನ್ನ ಗಂಡ ನನ್ನ ಮಾತಿನ ಮೇಲೆ ಭರವಸೆ ಇಡದಿದ್ದರಿಂದ ಈ ರೀತಿ ಎಲ್ಲವೂ ನಡೆದು ಹೋಗಿತ್ತು. ನಾನು ಹಲವು ಬಾರಿ ಇದರ ಬಗ್ಗೆ ನನ್ನ ಗಂಡನಿಗೆ ಹೇಳಲು ಪ್ರಯತ್ನಿಸಿದೆ. ಆದರೆ ನನ್ನ ಗಂಡ ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಮಾವನಂತೂ ತಂದೆ ಸಮಾನನಾಗಿರುತ್ತಾರೆ. ಸೊಸೆಯು ಮಾವನ ಆರೈಕೆ ಮಾಡುತ್ತಾಳೆ. ಆದರೆ ನನ್ನ ಮಾವನು ತನ್ನ ಗೆಳೆಯರೊಂದಿಗೆ ಸೇರಿ ನನ್ನ ಮಾನವನ್ನು ಲೂಟಿ ಮಾಡಿದ್ದನು. ನಾನು ಎಲ್ಲಿಗೆ ಹೋಗಿ ಅಡಗಿಕೊಳ್ಳಲಿ ಎಂದು ನನಗೆ ಅರ್ಥವಾಗಲಿಲ್ಲ. ಇಡೀ ರಾತ್ರಿ ಅವರೆಲ್ಲರೂ ನನ್ನ ಹೃದಯವನ್ನು ಚೂರು ಚೂರು ಮಾಡಿದ್ದರು. ಮಾನವೇ ಎಲ್ಲದಕ್ಕೂ ಮುಖ್ಯವಾಗಿತ್ತು. ನನ್ನ ಮಾವ ಮೊದಲಿನಿಂದಲೂ ನನ್ನ ಮೇಲೆ ಕೆಟ್ಟ ದೃಷ್ಟಿ ಇಟ್ಟಿದ್ದರು. ನನ್ನ ಹತ್ತಿರ ಬರಲು ಪ್ರಯತ್ನಿಸುತ್ತಿದ್ದರು. ಅವರಿಗೆ ಇದರ ಲಾಭವನ್ನು ಪಡೆಯುವ ಅವಕಾಶವೇ ದೊರೆತಿರಲಿಲ್ಲ. ಅವರು ನನ್ನನ್ನು ಬೇರೆ ಹುಡುಗಿಯರಂತೆ ಅಂದುಕೊಂಡಿದ್ದರು. ನಾನಂತೂ ನನ್ನ ಮಾವನನ್ನು ತಂದೆಯಂತೆ ತಿಳಿದುಕೊಂಡಿದ್ದೆ. ನನ್ನ ಗಂಡ ಎಷ್ಟು ಮೂರ್ಖರಾಗಿದ್ದರೆಂದರೆ ಪ್ರತಿ ಬಾರಿ ನಾನು ಇದರ ಬಗ್ಗೆ ಹೇಳಿದಾಗಲೂ ಅವರು ನನ್ನನ್ನೇ ಬೈಯುತ್ತಿದ್ದರು. ಎಂದೂ ಅವರು ನನ್ನ ಮಾನವನ್ನು ರಕ್ಷಣೆ ಮಾಡಲು ಪ್ರಯತ್ನಿಸಲಿಲ್ಲ. ಫ್ರೀ ಆಗಿರು ಎಂದು ಹೇಳಿ ಅವರ ಕೈಯಿಂದಲೇ ಅವರ ತಂದೆಯಿಂದ ನನ್ನನ್ನು ಲೂಟಿ ಮಾಡಿಸಿದರು. ನಾನು ಹಾಸಿಗೆ ಮೇಲೆ ಕೆಟ್ಟ ಪರಿಸ್ಥಿತಿಯಲ್ಲಿ ಬಿದ್ದುಕೊಂಡಿದ್ದೆ. ನನ್ನ ದೇಹದ ಮೇಲೆ ಬಟ್ಟೆಯೂ ಸಹ ಇರಲಿಲ್ಲ. ಈಗ ನನಗೆ ಅರ್ಥವಾಗಿತ್ತು, ನಾನು ಚೇತರಿಸಿಕೊಳ್ಳುವ ಹಾಗೆ ಇರಲಿಲ್ಲ. ಅವರಿಗೂ ಸಹ ಅರ್ಥವಾಗಿ ಅವರು ಅಲ್ಲಿಂದ ಓಡಿ ಹೋಗಿದ್ದರು. ನಾನು ಇಲ್ಲಿಯವರೆಗೂ ಬೆಡ್ ಮೇಲೆ ಮಲಗಿಕೊಂಡಿದ್ದೆ. ನನಗೆ ಎದ್ದೇಳಲು ಕೂಡ ಆಗಲಿಲ್ಲ. ಈಗ ಬೆಳಗಿನ ಜಾವ ಹನ್ನೊಂದು ಗಂಟೆಯಾಗಿತ್ತು. ಇಲ್ಲಿಯವರೆಗೂ ನನ್ನ ಪರಿಸ್ಥಿತಿಯನ್ನು ನನ್ನಿಂದ ಸರಿಪಡಿಸಿಕೊಳ್ಳಲು ಆಗಲಿಲ್ಲ. ಅಲ್ಲಿಯವರೆಗೆ ನನ್ನ ಗಂಡ ಮನೆಗೆ ಬಂದಿದ್ದರು. ಅವರು ನನ್ನನ್ನು ಎಬ್ಬಿಸಲು ಪ್ರಯತ್ನಿಸಿದರು. ನಾನು ಈ ಸ್ಥಿತಿಯಲ್ಲಿ ಮಲಗಿಕೊಂಡಿರುವುದನ್ನು ನೋಡಿ ಅವರು ಗಾಬರಿಯಾದರು. ನಿನ್ನ ಈ ಪರಿಸ್ಥಿತಿಗೆ ಕಾರಣ ಯಾರೆಂದು ಕೇಳತೊಡಗಿದರು.
ತುಂಬಾ ಹೊತ್ತಿನವರೆಗೂ ನನಗೆ ಪ್ರಜ್ಞೆ ಬರಲಿಲ್ಲ. ನನಗೆ ಕುಡಿಯಲು ನೀರು ಕೊಟ್ಟರು. ಈಗ ನನ್ನ ಆರೋಗ್ಯ ಸ್ವಲ್ಪ ಸುಧಾರಿಸಿತ್ತು. ನಾನು ಈಗ ಅವರ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತೆ. ಅಳುತ್ತಲೇ ಅವರಿಗೆ ಎಲ್ಲ ವಿಷಯವನ್ನು ಹೇಳಿದೆ. ನಾನು ಹೇಳಿದ ಮಾತಿನಿಂದ ನನ್ನ ಗಂಡ ತುಂಬಾ ಆಶ್ಚರ್ಯಚಕಿತರಾದರು. ಆಗ ಅವರು ಹೇಳಿದರು, ಮನೆಯ ಎಲ್ಲ ಕೆಲಸಗಾರರು ಎಲ್ಲಿ ಹಾಳಾಗಿ ಹೋಗಿದ್ದರು? ಆಗ ನಾನು ಹೇಳಿದೆ, ಬಹುಶಃ ನಿಮ್ಮ ತಂದೆ ಎಲ್ಲ ಆಳುಗಳನ್ನು ಮನೆಗೆ ಕಳುಹಿಸಿರಬೇಕು. ಮನೆಯಲ್ಲಿ ನಾನು ಕೂಗಿ ಕರೆದರೂ ಯಾರೂ ಇರಲಿಲ್ಲ. ಆಗ ಅವರಿಗೆ ತುಂಬಾ ಕೋಪ ಬಂದಿತ್ತು. ಆಗ ನಾನು ಹೇಳಿದೆ, ಇದೆಲ್ಲವೂ ನಿಮ್ಮ ಅಲಕ್ಷ್ಯದಿಂದಲೇ ಆಗಿದೆ. ನಾನು ನಿಮಗೆ ಮೊದಲೇ ಹೇಳಿದ್ದೆ ನಿಮ್ಮ ತಂದೆಯ ವರ್ತನೆ ಸರಿಯಾಗಿಲ್ಲ ಎಂದು. ಆದರೆ ನೀವು ಎಂದೂ ನನ್ನ ಮಾತಿನ ಕಡೆ ಲಕ್ಷ್ಯ ಕೊಡಲಿಲ್ಲ. ಆಗ ಅವರು ಹೇಳಿದರು, ನೀತು, ನನಗೆ ನನ್ನ ತಂದೆ ಹೀಗೆ ಮಾಡುತ್ತಾರೆ ಎಂದು ನನಗೆ ತಿಳಿದಿರಲಿಲ್ಲ. ನಾನು ನನ್ನ ತಂದೆ ಒಬ್ಬ ಒಳ್ಳೆಯ ಮನುಷ್ಯ ಎಂದು ತಿಳಿದುಕೊಂಡಿದ್ದೆ. ಆದರೆ ಇಂದು ನಿನ್ನ ಪರಿಸ್ಥಿತಿಯನ್ನು ನೋಡಿ ನೀನು ಹೇಳುವುದು ಸರಿ ಎಂದು ಅರ್ಥವಾಗುತ್ತಿದೆ. ಆದರೆ ನಾನು ಇಂದು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕು. ಇಂದು ನಾನು ನಿನ್ನ ಹಕ್ಕಿಗಾಗಿ ಹೋರಾಡುತ್ತೇನೆ. ನನ್ನ ಪತಿ ತಕ್ಷಣ ಮೊಬೈಲ್ ತೆಗೆದುಕೊಂಡರು ಮತ್ತು ಪೊಲೀಸರಿಗೆ ಕಾಲ್ ಮಾಡಿ ಎಲ್ಲವನ್ನು ಹೇಳಿದರು. ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ಮನೆಗೆ ಪೊಲೀಸರು ಬಂದರು. ಪೊಲೀಸರು ನನ್ನ ಎಲ್ಲ ಹೇಳಿಕೆಗಳನ್ನು ಪಡೆದುಕೊಂಡರು. ನಾನು ಪೊಲೀಸರಿಗೆ ನನ್ನ ಮಾವನ ಬಗ್ಗೆ ಎಲ್ಲವನ್ನು ಹೇಳಿದೆ. ನನ್ನ ಮಾವ ಇಲ್ಲಿಯವರೆಗೂ ಮನೆಗೆ ಬಂದೇ ಇರಲಿಲ್ಲ. ಅವರು ಎಲ್ಲಿದ್ದರೋ ಗೊತ್ತಾಗಲಿಲ್ಲ. ಪೊಲೀಸರು ಮಾವ ಮತ್ತು ಅವನ ಇಬ್ಬರ ಗೆಳೆಯರನ್ನು ಹುಡುಕಿ ಬಂಧಿಸಿದ್ದರು. ಅವರ ವಿರುದ್ಧ ಕೇಸನ್ನು ದಾಖಲಿಸಿದರು. ನನ್ನ ಮಾವನು ನಾಚಿಕೆಯಿಂದ ನನ್ನ ಗಂಡನಲ್ಲಿ ಕ್ಷಮೆ ಕೇಳಿದನು ಮತ್ತು ಹೇಳಿದನು, ಮೊದಲಿನಿಂದಲೇ ನನಗೆ ಹುಡುಗಿಯರ ಚಟವಿತ್ತು. ನಾನು ಮದುವೆ ಮಾಡಿಕೊಳ್ಳದಿದ್ದರೂ ನನ್ನ ಚಟವನ್ನು ಪೂರೈಸಿಕೊಳ್ಳುತ್ತಿದ್ದೆ. ನನಗೆ ಮದುವೆ ಮಾಡಿಕೊಳ್ಳುವ ಸಂದರ್ಭವೇ ಒದಗಿ ಬರಲಿಲ್ಲ. ಅವರ ಬಾಯಿಂದ ಹೊರಬರುತ್ತಿರುವ ಈ ಮಾತುಗಳಿಂದ ಎಲ್ಲರಿಗೂ ನಾಚಿಕೆಯಾಗುತ್ತಿತ್ತು. ನನ್ನ ಗಂಡ ತಕ್ಷಣ ತನ್ನ ತಂದೆಯ ಕೆನ್ನೆಗೆ ಬಾರಿಸಿದರು. ನಿಮ್ಮನ್ನು ಇಂಥವರು ಎಂದು ತಿಳಿದುಕೊಂಡಿರಲಿಲ್ಲ. ನಾನು ಯಾವಾಗಲೂ ನಿಮ್ಮನ್ನು ನನ್ನ ಗೆಳೆಯನಂತೆ ಟ್ರೀಟ್ ಮಾಡಿದೆ. ಇದನ್ನೇ ನೀವು ತಪ್ಪಾಗಿ ತಿಳಿದುಕೊಂಡು ನನ್ನ ಹೆಂಡತಿಯೊಂದಿಗೆ ಈ ರೀತಿ ಮಾಡಿದ್ದೀರಿ. ನನ್ನ ಮಾವ ತುಂಬಾ ನಾಚಿಕೆ ಪಟ್ಟುಕೊಂಡರು. ಏಕೆಂದರೆ ನಾನು ಎಲ್ಲ ವಿಷಯವನ್ನು ನನ್ನ ಗಂಡನಿಗೆ ಹೇಳುತ್ತೇನೆ ಎಂದು ಅವರು ಅಂದುಕೊಂಡಿರಲಿಲ್ಲ. ಅವರು ನನ್ನನ್ನು ಸಹ ಬೇರೆ ಹುಡುಗಿಯರಂತೆ ಎಂದು ತಿಳಿದುಕೊಂಡಿದ್ದರು. ಪೊಲೀಸರು ನನ್ನ ಮಾವ ಮತ್ತು ಅವರಿಬ್ಬರನ್ನು ಜೈಲಿಗೆ ಹಾಕಿದ್ದರು. ನನ್ನ ಗಂಡನು ತನ್ನ ತಂದೆಯೊಂದಿಗೆ ಎಲ್ಲ ಸಂಬಂಧವನ್ನು ಕಳೆದುಕೊಂಡರು. ನನ್ನ ಮೆಡಿಕಲ್ ರಿಪೋರ್ಟ್ ಸಹ ಮಾಡಲಾಗಿತ್ತು. ನನ್ನ ಗಂಡನು ಸಹ ನನ್ನಲ್ಲಿ ಕ್ಷಮೆ ಕೇಳಿದರು. ಇನ್ನು ಮುಂದೆ ಎಂದು ಬೇರೆಯವರ ಮುಂದೆ ನಿನ್ನ ಮಾನ ಹರಾಜಾಗಲು ಬಿಡುವುದಿಲ್ಲ ಎಂದು ನನಗೆ ಭರವಸೆ ನೀಡಿದರು. ನನ್ನ ಗಂಡ ಈ ಮನೆಯಲ್ಲಿ ಇದ್ದರೆ ಇಲ್ಲೇ ಇದ್ದು ಇದ್ದು ತನ್ನ ತಂದೆ ಮಾಡಿದ ಕೃತ್ಯ ನೆನಪಾಗುತ್ತದೆ ಎಂದು ತಮ್ಮ ಬೇರೆ ಬಂಗಲೆಗೆ ಕರೆದುಕೊಂಡು ಹೋದರು. ಈಗ ನಾವಿಬ್ಬರು ಗಂಡ ಹೆಂಡತಿ ಅದೇ ಮನೆಯಲ್ಲಿದ್ದೇವೆ. ಈ ಘಟನೆ ನಡೆದು ತುಂಬಾ ವರ್ಷಗಳಾಗಿವೆ. ನನ್ನ ಗಂಡನು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಮತ್ತು ಅವರು ನನ್ನ ಜೊತೆ ಚೆನ್ನಾಗಿ ನಡೆದುಕೊಳ್ಳುತ್ತಾರೆ. ನನ್ನ ಮಾವ ಜೈಲಿಗೆ ಹೋಗಿ ಶಿಕ್ಷೆ ಅನುಭವಿಸುತ್ತಿದ್ದರು ನಾನು ನನ್ನ ಗಂಡನ ಜೊತೆಗೆ ತುಂಬಾ ಖುಷಿಯಾಗಿದ್ದೇನೆ. ನಾನು ನಿಮ್ಮೆಲ್ಲರನ್ನು ರಿಕ್ವೆಸ್ಟ್ ಮಾಡಿಕೊಳ್ಳುವುದೇನೆಂದರೆ ಒಂದು ಹೆಣ್ಣಿಗೆ ಅವಳ ಮಾನವೇ ಶ್ರೀರಕ್ಷೆಯಾಗಿರುತ್ತದೆ. ಆದ್ದರಿಂದ ಯಾರೇ ಆಗಲಿ ಹೆಣ್ಣಿಗೆ ಮರ್ಯಾದೆ ಕೊಡುವುದನ್ನು ಕಲಿಯಬೇಕು ಮತ್ತು ಒಂದು ಹೆಣ್ಣು ತನ್ನ ಗಂಡನಲ್ಲಿ ಅವನು ತನ್ನ ಮಾನವನ್ನು ರಕ್ಷಣೆ ಮಾಡಲೆಂದೇ ಬಯಸುತ್ತಾಳೆ.
ಒಂದು ವೇಳೆ ಅವಳ ಗಂಡನೇ ಅವಳನ್ನು ತಿಳಿದುಕೊಳ್ಳಲು ಅಸಮರ್ಥನಾದರೆ ಆಗ ಎಲ್ಲ ಹೆಂಗಸರಿಗೂ ಇದೇ ರೀತಿ ಆಗುವುದು. ಏಕೆಂದರೆ ಈ ಪ್ರಪಂಚದಲ್ಲಿ ಮಹಿಳೆಯರನ್ನು ಕೆಟ್ಟ ದೃಷ್ಟಿಯಿಂದ ನೋಡುವ ಜನರೇ ಹೆಚ್ಚಾಗಿದ್ದಾರೆ. ಅವಳ ಗಂಡನ ಬಂಡ ನಿರ್ಲಕ್ಷ್ಯವನ್ನು ಬಂಡವಾಳ ಮಾಡಿಕೊಂಡು ಅವಳ ಮಾನವನ್ನು ಚೂರು ಚೂರು ಮಾಡುತ್ತಾರೆ.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.